ಸಣ್ಣದೊಂದು ಬ್ರೇಕ್ ಸಿಕ್ತು ಅಂತ ನಾನು ಸ್ವಲ್ಪ ಹಳೇ ಹಳಸಲ ಸುದ್ದಿ ಪದ್ದಿಗಳೆಲ್ಲ ನೋಡ್ತಾ ಇದ್ರೆ ಯೂಟ್ಯೂಬ್ ಚಾನಲಲ್ಲಿ ರೆಕಾರ್ಡಾಗಿ ಬಿಟ್ಟವು. ಇದೊಂದು ವಿಚಾರ, ಈ ಅಥವಾ ತತ್ವ ಕೊರೆ ತಕೋತಾರ ಈ ಈ ನೆಟ್ಟಿಗರು, ಇವಕ್ಕೇನಂತಾರಪ್ಪ ಯೂಟ್ಯೂಬರ್ಸ್, ಈ ನ್ಯೂಸ್ ಚಾನಲ್ಗಳು, ರೆಗ್ಯುಲರ್ ನ್ಯೂಸ್ ಚಾನಲ್ಗಳು, ಆಯಿತಾ? ಮ್ಯಾಟರ್ ಏನಪ್ಪ ಅಂದರೆ, ಏ ನೀನು ನನ್ನ ಕಾಫಿಗೆ ಬಂದ್ರೆ ಹೊಡಿತೀನಿ. ಮ್ಯಾಟರ್ ಏನಪ್ಪ ಅಂದರೆ, ಏನು ಉಡುಪಿ ಒಳಗೆ ನ್ಯಾಯಾಧೀಶರು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಇವರೆಲ್ಲ ಜನ ಎಷ್ಟೊಂದು ಜನ ಎಲ್ಲ ಗುಂಪು ಕಟ್ಕೊಂಡು ಒಟ್ಟಿಗೆ ಹೋಗಿ ಅದ್ಯಾರೋ ಸ್ವಾಮೀಜಿಗಳ ಕಾಲಿಗೆ ಬಿದ್ದಾರಂತೆ. ಹಾಗಾಗಿ ಇವ್ರಿಗೆ ಇವರ ನ್ಯಾಯಾಧೀಶರಗಂಥ ಇಂಥ ಅಂಥ ನ್ಯಾಯಾಧೀಶರಗಳ ಹತ್ರ ನ್ಯಾಯ ಕೇಳ್ಕೊಂಡು ನಾವು ಹೋದರೆ ಇವರು ಜಾತಿ ಭೇದ ಮಾಡಲ್ವಾ ಅಂತ ಸುದ್ದಿ ಎಲ್ಲ ಕತೆಗಳೆಲ್ಲ ಇವನು ವಿಮರ್ಶೆ ಮಾಡಿ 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 ಹೇಳ್ತಾ ಕೂತವ್ರ ಜನ. ನಾನು ತಲೆ ಕೆರ್ಕೊಂಡು ಕೂತ್ಕೊಂಡೆ, ಯಪ್ಪ ದೇವ್ರೇ, ಇವು ಯಾವ ಸೀಮೆ ಜನವು, ಅರೆ ಇವ್ರಿಗೆ ಏನಾಗ ಮಾತಾಡಕ ನಾ ಮುಂಚೆ ಕಡೆ ಒಂದು ನಯ ಪೈಸ ಒಂದು ಕ್ಷಣ ಯೋಚಿಸಿ, ಯಾರು ಒಬ್ಬ ಮನುಷ್ಯ ಆಯಿತಾ, ಯಾರೋ ಒಬ್ಬರು ಮನುಷ್ಯರು ಏನೋ ಅವ್ರಿಗೊಂದು ಸ್ವಲ್ಪ ಎಕ್ಸ್ಟ್ರಾ ಬುದ್ಧಿ ಕೊಟ್ಟವನೇ ದೇವರು ಇಲ್ಲಿ ಡಿಸಿಷನ್ ತಗೊಳ್ಳೋ ಬುದ್ಧಿ. ಅಂದರೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು, ಇವ್ರ ಆರ್ಗ್ಯುಮೆಂಟು ಅವ್ರ ಆರ್ಗ್ಯುಮೆಂಟು ಇಬ್ಬರನ್ನದು ಕೇಳಿ, ಯಪ್ಪ ನೋಡ್ರಲ್ಲೇ ನೀವು ಸರಿ ಇದ್ದಾರೋ ಅವ್ರು ಸರಿ ಇದ್ದಾರೋ ಯಾರು ಸರಿ ಇದ್ದಾರೋ ಇದ್ರ ಡಿಸಿಷನ್ ತಗೊಳ್ಳೋ ಕೇಪಬಿಲಿಟಿ ಇರೋ ಅಂತ ಕೇಪಬಲ್ ಕೆಪಾಸಿಟಿ ಇದೆಯೋ ಚೆಕ್ ಮಾಡೋಕ್ಕೆ ಏ ಎಕ್ಸಾಮ್ ಪಕ್ಸಾಮ್ ಎಲ್ಲ ಬರ್ಬಿಟ್ಟು ಕಾನೂನು ಗಿನೂನು ಪುಸ್ತಕ ಎಲ್ಲ ಓದ್ಕೊಬಿಟ್ಟು ಬಂದಿರ್ತಾರೆ ಜನ ನ್ಯಾಯಾಧೀಶ ಜಾಗದಲ್ಲಿ ಕೂತ್ಕೊಳ್ಳೋಕ್ಕೆ. ಎಲ್ಲರೂ ಸರಿ, ಚಿನ್ನ ನೀ ಈ ಕಡೆ ಬಾರೋ, ಎಲ್ಲರೂ ಸರಿ ಆಯಿತಾ. ಸುಪ್ರೀಂ ಕೋರ್ಟಲ್ಲಾದರೂ ಪರವಾಗಿಲ್ಲ, ಟ್ರಯಲ್ ಕೋರ್ಟಲ್ಲಾದರೂ ಪರವಾಗಿಲ್ಲ. ಹಾಂ, ಇವರಿಗೆ ಒಂದು ಸ್ವಲ್ಪ ನಿಜವಾಗ್ಲೂ ಅವ್ರು ಏನಾದ್ರು ಎಕ್ಸಾಮ್ ನ್ಯಾಯ ರೀತಿಯಲ್ಲಿ ಕ್ಲಿಯರ್ ಮಾಡಿ ಬಂದವ್ರೆ ಅಂತಲೇ ಅಸ್ಯೂಮ್ ಮಾಡ್ಕೊಂಡ್ರೆ, ಅಂದರೆ ಅನ್ಕೊಂಡ್ರೆ, ಇವ್ರು ನಿಜವಾಗ್ಲೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಬುದ್ಧಿ ಕೊಟ್ಟವನೇ ದೇವರು. ಅದೇ ಹಳೆ ಕಾಲದಲ್ಲಿ ಪಂಚಾಯತಿ ಮಾಡ್ತಿದ್ರಲ್ಲ, ಪಂಚಾಯತಿದಾರರೆಲ್ಲ ಸೇರ್ಕೊಂಡು ಹಾಗೆ ಇದು ಇದು ಕಾನೂನು ಇದರೊಳಗಡೆ ಕಟ್ಕಟ್ಟೆ ಒಳಗಡೆ ಅಲ್ಲಿ ನ್ಯಾಯಾಲಯಗಳೊಳಗಡೆ ಹಾಲ್ ಒಳಗಡೆ ಎಲ್ಲ ನಡೆಯೋಕ್ಕೆ ವಿಚಾರ ಅಂತಂತವ್ರು ಇರ್ತಾರೆ. ಅಂದರೆ ಹಂಗಾದಂಥವ್ರೆಲ್ಲ ಯಾವುದು ದೇವ್ರದ್ದು ಪೂಜೆ ಮಾಡಬಾರ್ದ, ಹಿಂಗಂತ ಕಾನೂನು ಬರ್ದವ್ರ ಎಲ್ಲಿ ಬರ್ದವ್ರ?
ಎಲ್ಲ ನ್ಯಾಯಾಧೀಶರುಗಳು ಯಾವುದೇ ಧರ್ಮನೂ ನಂಬಂಗಿಲ್ಲ ಅಂತ ಎಲ್ಲಿ ಬರ್ದವ್ರು ಕಾನೂನು? ಯಾವ್ದಾದ್ರು ಧರ್ಮಕ್ಕ ನಂಬಕ್ಕಂತ ಬಿದ್ದಿದ್ದಾರೆ, ಯಾವುದೋ ದೇವರಿಗೆ ಇವ್ರ ಮೇಲೆ ಭಕ್ತಿ ಉಂಟು ಸ್ವಲ್ಪ ಎಕ್ಸ್ಟ್ರಾ, ಈ ದೇವ್ರ ಮೇಲ್ಗಡೆ ಒಂದು ಸ್ವಲ್ಪ ಎಕ್ಸ್ಟ್ರಾ, ಅಯ್ಯೋ ಈ ದೇವ್ರ ಮೇಲ್ಗಡೆ ಹಿಂಗೆ ಒಂದು ನಂಬಿಕೆ ಅನ್ನೋದು ಇತ್ತು ಅಂತ ಹೇಳಿದ್ರೆ ಅದು ಯಾಕಡೆಯಿಂದ ಆಯ್ತದ ಅಪರಾಧ? ಯಾವುದೋ ಒಂದು ದೇವ್ರ ಮೇಲ್ಗಡೆ ಒಬ್ಬರಿಗೆ ನಂಬಿಕೆ ಇತ್ತು ಅಂತ ಅಂದ್ರೆ ಅವರು ನ್ಯಾಯಾಧೀಶರಾಗಕ್ಕೆ ಕೇಪಬಲ್ ಇಲ್ಲ ಅಂತ ಲೆಕ್ಕನ? ಹಾಗಾದ್ರೆ ನಮ್ಮ ದೇಶದಲ್ಲಿ ಯಾರೂ ಮುಸ್ಲಿಂ ನ್ಯಾಯಾಧೀಶರುಗಳು ಇಲ್ವಾ? ನಮ್ಮ ಹಿಂದೂ ದೇಶದಲ್ಲಿ ಮುಸ್ಲಿಂ ನ್ಯಾಯಾಧೀಶರುಗಳು ಮತ್ತು ಇನ್ನೊಂದು ಯಾವುದು ಕ್ರಿಶ್ಚಿಯನ್ ನ್ಯಾಯಾಧೀಶರುಗಳು ಅಪ್ಪ ಇಲ್ಲಕ್ಕೇ ಇಲ್ವಾ? ಇಲ್ವಾ? ಆದಿವಾಸಿಗಳು ಅಂದರೆ ಎಸ್ ಸಿ ಎಸ್ ಟಿ ಕಮ್ಯುನಿಟಿಗೆ ಬರೋರು ಇಲ್ವಾ? ನೀವೇ ಮಾಡ್ಕೊ ಕೂತಿದ್ದಲ್ಲ ರಿಸರ್ವೇಶನ್ನು, ಎಲ್ಲರೂ ಇದ್ದಾರೆ. ಎಲ್ಲ ಅಲ್ಲಿಗೆ ನ್ಯಾಯಾಧೀಶರ ಜಾಗದಲ್ಲಿ ಟ್ರಯಲ್ ಕೋರ್ಟಿಂದ ಹಿಡಿದು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ತನಕ ಎಲ್ಲ ಧರ್ಮದ ನ್ಯಾಯಾಧೀಶರುಗಳು ಇದ್ದಾರೆ. ಅಂದರೂ ಅವರು ಎಲ್ಲ ಜಾತಿ ಧರ್ಮ ಭೇದ ದ ಜನಗಳು, ಅವ್ರ ಕಡೆ ಅಡ್ವೊಕೇಟ್ಗಳು, ಅವ್ರ ಕಡೆ ಜ ಜನಾಂಗದ ಅಡ್ವೊಕೇಟ್ಗಳ ಕಡೆಯಿಂದ ಪ್ರೆಸೆಂಟ್ ಆಗೋ ಕೇಸ್ಗಳು ಮಾಡ್ತಾರೆ ಇವೆಲ್ಲ ಅಲ್ವಾ? ಮಾಡ್ತಾರೆ ತಾನೆ? ಅವರೊಬ್ಬರೇ ಯಾಕಪ್ಪ, ಇವರೊಬ್ಬರೇ ಯಾಕೆ? ಇವ್ರಿಗಿಂತ ಮುಂದೆ ಮುಂದೆ ಹಿಂದಗಡೆ ಇದ್ರು ಗೊಗೋಯ್ ಅವರು ಸರ್, ಚಂದ್ರಚೂಡ್ ಸರ್, ಇವರಿಬ್ರು ಓಪನ್ ಆಗೇನೆ ಹೇಳ್ತಾರೆ. ಅವ್ರು ಯಾಕೆ ಅವರೊಬ್ಬರೇ ಯಾಕೆ? ನಮ್ಮ ಕನ್ನಡ ಕರ್ನಾಟಕದ ಕನ್ನಡ ಸಂತೋಷ ಕಡೆ ಅವರು ಹೇಳ್ತಾರೆ ಕರಪ್ಷನ್ is everywhere ಅಂತ. ಕರಪ್ಷನ್ is everywhere ಅಂತ ಅವ್ರು ಕೊಟ್ಟಿದ್ರು. ಒಬ್ಬರಂತೂ ಪಾಯಿಂಟ್ ಮಾಡೇನೆ ಹೇಳ್ತಾರೆ, it is there in ಅದಕ್ಕೆ ಜುಡಿಷಿಯರಿಯ ನ್ಯಾಯಾಂಗದ ಒಳಗಡೆನೂ ಉಂಟು ಕರಪ್ಷನ್ ಅಂತ. ಈ ವಿಚಾರನ ಯಾರು ಹೈಲೈಟ್ ಮಾಡಿ ಈಗ ಈ ಬಣ್ಣ ಹಚ್ತಾ ಇದ್ರಲ್ಲ ಚಂದ್ರಚೂಡ್ ಅವರು ಹೇಳಿದಕ್ಕೆ, ಆನರಬಲ್ ಚಂದ್ರ ಚಂದ್ರಚೂಡ್ ಅವರು ಈ ಈ ರಾಮ ಮಂದಿರದ ವಿಚಾರದ ಬಗ್ಗೆ ನಾನು ನಾನು ದೇವ್ರ ಮೊರೆ ಹೋಗಿದೆ ಅಂತ ಹೇಳಿದ್ದಕ್ಕೆ ಬಣ್ಣ ಬಣ್ಣ ಹಚ್ಚಿ ಯಾರೋ ಸ್ವಾಮಿ ಸ್ವಾಮೀಜಿಗಳ ಕಾಲಿಗೆ ಬಿದ್ರಂತೆ, ಅದಕ್ಕೆ ಬಣ್ಣ ಬಣ್ಣ ಹಚ್ಚಿ ಅದ್ ಯದ್ವಾ ತದ್ವಾ ವಿಡಿಯೋಗಳು ಕಿಟಿ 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 ಅಂತ ಸದ್ದು ಮಾಡ್ತಾ ಕೂತಾವಲ್ಲ ಇಲ್ಲಿ ಆ ಜ ಇನ್ನೋಸೆಂಟ್ ಜನಗಳದ್ದು ತಲೆ ಕೆಡ್ಸಕ್ಕೆ ಅಂತಂತ ತಲೆಗಳಿಗೆಲ್ಲ ನಾನು ಹೇಳ್ತೀನಿ. ಹಂಗಾರೆ ನೀವು ಯಾವುದು ಜೇ ದೇವ್ರ ನಂಬೋದಿಲ್ವನ್ರಪ್ಪ? ಹ್ಮ್ ನಂಬೋದಿಲ್ವಾ? ಈಗ ನ್ಯಾಯಾಧೀಶರಾಗ್ಬಿಟ್ರೆ ಯಾರು ಒಬ್ರು ಅವರು ಯಾವುದು ದೇವರುಗಳನ್ನು ನಂಬ ನಂಬಕೆ ಕೂಡ್ದ, ಅವ್ರಿಗೆ ಯಾವುದು ದೇವ್ರ ಮೇಲೆ ನಂಬಿಕೆ ಇಟ್ಕೊಳ್ಳಂಗೆ ಇಲ್ವಾ ಅವರು?
ಏನಪ್ಪ ಕಷ್ಟ ಬಂತಪ್ಪ, ಏನೋ ಒಬ್ಬ ಕಷ್ಟದ ಡಿಸಿಷನ್ ತಗೊಳ್ಳೋ ಅಂತ ಒಂದು ಬಹಳ ಕಷ್ಟದ ಅಷ್ಟೊಂದು ದಶಕಗಳ ಹಿಂದುಗಡೆದ ಕೂಡ ಅಷ್ಟು ಪೇಪರ್ಗಳು ಓದಬೇಕು, ಒಂದು ಚೂರು ಏನಾರು ಅತ್ತಿತ್ತ ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ಅಯ್ಯೋ ನನ್ನ ಪಾಯಿಂಟ್ ಮಾಡ್ತಾರೆ ಅನ್ನುವಂಥ ಒಂದು ಹೆದರಿಕೆ ಭಯ ಅವ್ರಿಗೆ ಮಾನ ಮನುಜ ಸಹಜವಾಗಿ ಬರುವಂಥದ್ದು ಅದು ಅವ್ರಿಗೂ ಇರುತ್ತೆ, ಇರೋದಿಲ್ವಾ? ಅವರು ಮನುಷ್ಯರ ಜಾತಿಗೆ ತಾನೇ ಸೇರ್ಕೋತಾರೆ. ಏನಕ್ಕೆ ಬಣ್ಣ ಹಚ್ಚಿ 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 ಹೇಳ್ತಿದ್ದೀರಿ? ನಮ್ಮ ಅರಕಲಗೂಡು ತಾಲೂಕ್ ಲೆವೆಲಲ್ಲಿ ಇಲ್ಲಿ ಟ್ರಯಲ್ ಟ್ರಯಲ್ ಕೋರ್ಟಲ್ಲಿ ನಮ್ಮ ಹಾಸನ ಡಿಸ್ಟ್ರಿಕ್ಟ್ ಟ್ರಯಲ್ ಕೋರ್ಟ್ಗಳಲ್ಲೆಲ್ಲ ಅಲ್ಲೆಲ್ಲ ಇಲ್ವ ಎಲ್ಲ ಜನ ಜಾತಿ ಜನಗಳು ನ್ಯಾಯಾಧೀಶರು ಅವ್ರು ಯಾವುದು ಒಂದು ಪರ್ಟಿಕ್ಯುಲರ್ ಜಾತಿ ಜಾತಿಗೆ ಸೇರಿದ ಜ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡ್ತಿಲ್ವಾ? ಅದೊಂದು ಇರ್ತದಲ್ಲವ, ಏನಂದ್ರೆ ಅಟ್ರಾಸಿಟಿ ಕೇಸ್, ಜಾತಿ ನಿಂದನೆ, ಜಾತಿ ಅಂತಲೇ ಬರ್ತದೆ ಹೆಸರು ಟ್ಯಾಗ್. ಹಾ, ಅದನ್ನೇ ಹ್ಯಾಂಡಲ್ ಮಾಡುವಾಗ ಯಾವ ಜಾತಿಯ ನ್ಯಾಯಾಧೀಶರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋತೀರಿ ನೀವು? ಕ್ರಿಶ್ಚಿಯನ್ರನ್ನ ಮಾಡ್ಕೋತಿರೋ, ಹಿಂದೂನ ಮಾಡ್ಕೋತಿರೋ, S C S T community ಮಾಡ್ಕೋತಿರೋ, ಅಥವಾ ಎಲ್ಲಿಂದ ತಗೋಬತ್ತೀರಿ ನ್ಯೂಟ್ರಲ್ ಜಡ್ಜ್? ನಿಮ್ಮ ಹತ್ರ ಇಲ್ಲಕೇ ಇಲ್ಲ. ಯಾರಿದ್ದಾರೋ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಾತ್ ನಿಮ್ ಕರ್ಮ. ಎಲ್ಲಿ ತನಕ ಕುವೆಂಪು ಹೇಳ್ದಂಗೆ ಮನುಜ ಮತ ವಿಶ್ವಪಥ ಅಂತ ಅನ್ನೋ ಮೆಂಟ್ಯಾಲಿಟಿ ನಿಮಗೆ ಬರೋದಿಲ್ವೋ ಅಲ್ಲಿ ತನಕ ನನ್ನಂಥವ್ರು ನಿಮಗೆ ಹಿಂಗೆ ಹಿಂಗೆ ಕ್ವಶನ್ ಕೇಳ್ತಿರ್ತಾರೆ. ಕಿರಿಕಿರಿ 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 ಸುಮ್ಮನೆ ಕಿಟಿಕಿಟಿ ಕಿಟಿಕಿರಿ ಸಮಾಜದಕ್ಕೆ ದಾರಿ ತಪ್ಸೋ ನಾಯಿ ಕೆಲಸ ಮಾಡ್ಕೊಂಡು ತಿರುಗ್ತಿರೋ ಈ ಫ್ರೀಲ್ಯಾನ್ಸ್ ಜರ್ನ ಜರ್ನಲಿಸಮ್ ಮಾಡೋರು. ಈ ನಾ ಮಾಡ್ತಿರೋದು ಅದನ್ನೇ, ಮತ್ತಿನ್ನೇನು ನಾ ಮಾಡ್ತಿರೋದು ಫ್ರೀಲ್ಯಾನ್ಸ್ ಫ್ರೀಲ್ಯಾನ್ಸ್ ಜರ್ನಲಿಸಮೇ. ನನಗೆ ಯಾವುದು ಯಾವುದು ಪತ್ರಿಕೋದ್ಯಮದವ್ರ ಕಡೆ ಇಲ್ಲ. ನಾ ಯಾವ ಪತ್ರಿಕೋದ್ಯಮದವರು ನನ್ನ ಹತ್ರ ಬಂದ್ಬಿಟ್ಟು ನಿಮ್ಮದೊಂಚೂರು ಒಪಿನಿಯನ್ ಹೇಳಿ ಅಂತ ಕೇಳೋಕ್ಕೂ ಇಲ್ಲ, ಅವ್ರಿಗೆ ಧೈರ್ಯವೇ ಇಲ್ಲ, ಅದು ಇಲ್ಲಕ್ಕೇ ಇಲ್ಲ. ಅಂದರೆ ಅಂಥದ್ರಲ್ಲಿ ಅವರೆಲ್ಲ ಹಂಗೆ ಹೇಳ್ತಾ ಕೂತಾರೆ ಅಂತ ಹೇಳಿದ್ರೆ ಬಂದು ನೀವು ಕೂತ್ಕೊಳ್ಳಿ ನನ್ನ ಮುಂದೆಗಡೆ, ನಾನು ಒಂದು ಕೇಳಿ ಒಂದಷ್ಟು ಕೇಳ್ತೀನಿ ಕ್ವಶನ್ ಅವ್ರಿಗೆ, ನಿಮ್ದು ಯಾವ್ದ್ರಲ್ಲೇ ಜಾತಿ ಅಂತ. ಆವಾಗ ನಾನು ಕೇಳ್ತೀನಿ ಮುಂದಕ್ಕೆ ತಿರ್ಸಿ, ನಿಮ್ಮ ಜಾತಿ ಜನಗಳಿಗೆ ಫೇವರ್ ಆಗುವಂಥ ಸುದ್ದಿಗಳನ್ನಷ್ಟೇ ನೀವು ಪ್ರಿಂಟ್ ಮಾಡ್ತೀರಾ, ಇಲ್ದವರೆ ಪಬ್ಲಿಷ್ ಮಾಡ್ತೀರಾ ನಿಮ್ಮ ನ್ಯೂಸ್ ಚಾನಲಲ್ಲಿ, ಬಾಕಿಗೆ ನಿಮ್ದು ಅಪೋಸಿಟ್ ಏನಿರುತ್ತೋ ಅದು ಮಾಡೋದಿಲ್ಲ ಅಂತ ನಾನು ಅಲಿಗೇಷನ್ ಮಾಡ್ತೀನಿ ನಿಮ್ಮಲ್ಲಿ, ಏನು ಮಾಡ್ತೀರಾ ಅಂತ. ಈಗ ನೀವೇನು ಮಾಡಕ್ಕಂತ ಹೊಂಟಿದ್ದೀರಿ ನ್ಯಾಯಾಧೀಶರ ಮೇಲೆ, ಚಂದ್ರಚೂಡ್ ಮೇಲೆ, ಅದು ಡಿಟೋ ಅದೇ ಆಗುತ್ತಲ್ಲ, same to same. Common sense ಇಲ್ವಾ ನಿಮಗೆ? ಅವರೇನ ಮನುಷ್ಯರಲ್ವಾ? ಹಾಗಾದ್ರೆ ಅಷ್ಟೊಂದು ದಶಕಗಳಿಂದ ಉಳಿಸ್ಕೊಂಬಂದಿದ್ರಲ್ಲ, ನಾಳೆ ಅಲ್ಲ ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನ್ಯಾಯಾಂಗದ ನಮ್ದು ಕರ್ಮ, ತಾರೀಖ್ ಪೇ ತಾರೀಖ್ ತಾರೀಖ್ ಪೇ ತಾರೀಖ್ ಅಂತ ಹಿಂದಿ ಸಿನಿಮಾ ಡೈಲಾಗ್ ಅದನ್ನ ಅವರು ಹೇಳಕ್ಕೂ ಹೇಳಿದ್ರು. ಶ್ರೀ ಶ್ರೀಶಾನಂದ ಜಡ್ಜ್ ಅವರು ಹೈಕೋರ್ಟ್ದು, ಅವ್ರು ಭಾಳ ಮಸ್ತ್ ಕೊಡ್ತಾರೆ ಅವರು ಎಕ್ಸಾಮ್. ಮತ್ತೆ ಅಡಿಷನಲ್ ಬಣ್ಣ ಹಚ್ಚೋದು ಏನಂತ, ನೀವು ಒಂದು ಜಾತಿಯವರಿಗೆ ಒಂದೊಂದು ಥರ, ಇನ್ನೊಂದು ಜಾತಿಯವರಿಗೆ ಇನ್ನೊಂದು ಥರ, ಒಂದು ಕ್ಲಾಸ್ ಜಾತಿಯವ್ರಿಗೆ ಒಂದು ಥರ, ಇನ್ನೊಂದು ಜಾತಿಯವ್ರಿಗೆ ಇನ್ನೊಂದು ಥರ, ಈ ಥರ ಟ್ರೀಟ್ಮೆಂಟ್, ತಾರತಮ್ಯ ತಾರತಮ್ಯ ಅದೇ ಪದ, ಆ ಥರ ಮಾಡ್ತೀರಾ? ಮಾಡೋದಿಲ್ವಾ? ಮಾಡ್ತಾ ಮಾಡ್ದಂಗೆ ಆಗೋದಿಲ್ವಾ? ಅವ್ರು ಹೋಗ್ಬಿಟ್ಟು ಪೂಜಾರಿಗಳ ಕಾಲಿಗೆ ಬಿದ್ದು ಬಂದರೆ ಅಂತ ಅಂತೆಲ್ಲ ಹೇಳ್ತಾರೆ. ನೀವು ಕ್ವಶ್ಚನ್ ಮಾರ್ಕ್ ಇಡ್ತಿದ್ದೀರಿ ಅಲ್ಲಿ. ಹಾಂ, ಕ್ವಶನ್ ಹಿಂಗೆ ಬರೆದ್ರೆ ನಿಮಗೆ ಕಾಣಿಸ್ತದೆ, ಕ್ವಶನ್ ಮಾರ್ಕ್ ಇಡ್ತಿದ್ದೀರಿ ನೀವಲ್ವಾ, ಮಾಡಿದ್ರೆ ಅಂತ. ಅಪ್ಪ ಕ್ವಶನ್ ಮಾರ್ಕ್ ಮನೆ ಹಾಳಾಗ ಮಾಡ್ತಲೇ ಇದ್ದಾರೆ ತಾರತಮ್ಯ. ಕೇಳ್ಕೊಳ್ಳಿ, ಎಲ್ಲ ಟ್ರಯಲ್ ಕೋರ್ಟಲ್ಲೂ ಒಂದು ಒಂದು ವಿಚಾರದಲ್ಲಿ ನಾನು ಎಷ್ಟು ಹೇಳಿ ಹೇಳಿ ಸಾಕಾಗೋಯ್ತು, ಇವ್ರಿಗೆ ಕಿವಿಗಳಿಗೆ ಕೇಳಕ್ಕೆ ಇಲ್ಲ ಒಬ್ರಿಗೂ. ಏನಪ್ಪ ವಿಚಾರ? ಕೋರ್ಟ್ ಒಳಗಡೆ ಓಪನ್ ಕೋರ್ಟ್ ಅಂತ ಈ ಕೇಸಿನ ಕೇ ಕೇಸ್ಗಳನ್ನ ಕಾಲ್ ಮಾಡೋಕೆ ಶುರು ಮಾಡ್ತಾರೆ ಮನುಷ್ಯರ ಹೆಸರುಗಳನ್ನ. ಒಬ್ಬೊಬ್ರು ಅಕ್ಯೂಸ್ಡು, ಒಬ್ಬೊಬ್ರು ಸಾಕ್ಷಿಗಳು, ಒಬ್ಬೊಬ್ರು ಕಂಪ್ಲೇನೆಂಟ್ಗಳು, ಹಿಂಗೆ ಏನೇನ ಕರೀತಿರ್ತಾರೆ ಜನಗಳನ್ನ. ಇವರೆಲ್ಲರೂ ಅಡ್ಬಿದ್ದೆ ಗುರುದೇವ ದೇವಸ್ಥಾನ ದೇವಸ್ಥಾನಕ್ಕೆ ಅಡ್ಬಿದ್ದೆ ಅಂತ ಅಂದ್ಬಿಟ್ಟು, <laughs> ಇದು ನನಗೆ ಯಾಕೆ ಸಿಟ್ಟು ಬರೋದು, ಬಿದ್ದೆ ಬಿಟ್ಟು ಚಪ್ಪಲಿ ಎಲ್ಲ ಬಿಟ್ಟು ಅವರು ಏನಂತಾರೆ, ನಾನು ನಿನಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಚಪ್ಪಲಿ ಬಿಟ್ಬಿಟ್ಟು ಒಳಗೆ ಬರ್ತಾರಲ್ಲ, ಆ ಚಪ್ಪಲಿ ಬಿಟ್ಟು ಬರೋ ಜನಗಳಿಗೆ ಆ ಜಡ್ಜ್ಗಳು ಯಾರಿರ್ತಾರೆ, ನ್ಯಾಯಾಧೀಶರುಗಳು, ನಾನು ಚಪ್ಪಲಿ ಹಾಕೊಂಡು ಹತ್ತಿ ಮೇಲೆ ಬಂದು ನ್ಯಾಯಾಧೀಶರ ಜಾಗದಲ್ಲಿ ಬರೀ ಕಾಲಲ್ಲಿ ಕೂತಿಲ್ಲ, ಚಪ್ಪಲಿ ಹಾಕೊಂಡೆ ಕೂತಿರೋದು, ನೀನ್ ಯಾಕಲ್ಲ ಬಿಟ್ಟು ಬತ್ತೀಯ, ನೀನು ಹಾಕ ಬರ್ಬೋದು ಅಂತ ಹೇಳಕ್ಕಿಲ್ಲ ಯಾಕೆ? ಹ, ಚಂದ್ರಚೂಡ್ಗೆ ಅವ್ರಿಗೆ ನೀವು ಹಿಂಗೆ ಮಾಡ್ತಾರೆ ಅಲ್ವಾ, ಮಾಡಬಹುದಲ್ವಾ ಅಂತ ಕ್ವಶನ್ ಮಾರ್ಕ್ ಇಡ್ತಿದ್ದೀರಾ. ಆದ್ರೆ ಇಲ್ಲೇನ್ ನಡೀತಿದೆ ಈಗ ನಾನು ಹೇಳಿದ ವಿಚಾರದಲ್ಲಿ ಮಾಡ್ತಲೇ ಇದ್ದಾರಲ್ಲ, ಬುಕ್ಡ್ ಅಂಡ್ ಫಿಕ್ಸ್ಡ್ ಅಂತಾರೆ ಅದಕ್ಕೆ. ಅದ್ರ ಮೇಲೆ ಯಾರು ಏನ್ ಆಕ್ಷನ್ ತಗೊಂಡಿದ್ದೀರಿ? ಪತ್ರಕರ್ತರು ಕಂಟೆಂಪ್ಟ್ ಅಂತ ಅಂದ್ಬಿಟ್ಟು ಎದ್ರಕ ಕೂತಿದ್ದೀರಾ. ಅದೇ ಕಡೆಯಿಂದ ಆಯ್ತಿತ್ತು ಕಂಟೆಂಪ್ಟ್. ಸರಿ, ಇದ್ದಿದ್ದಾಗ ಹೇಳಿದ್ರೆ ಅಂದ್ರೆ ನಡೀತಿರೋದು ಹಿಂಗೇನೆ, ಅದು ಕ್ಯಾಮರಾದಲ್ಲೂ ಕ್ಯಾಪ್ಚರ್ ಆಗಿದೆ ಆಯ್ತಾ, ಅದ್ ನಡೀತಿರೋದು ಹಂಗೇನೆ, ಅದ್ ನಡೀತಾ ಇದೆಯಲ್ಲ ಹಿಂಗೇನೆ ಅಂತ ಹೇಳಿದ್ರೆ ಅದ್ ಯಾಕಡೆಯಿಂದ ಅಪರಾಧ ಐತೆ. ನಮ್ಮ ನ್ಯಾಯಾಧೀಶರುಗಳು ಜಾತಿ ಏನಾರಾಗಿರ್ಲಿ ಮನುಷ್ಯರದು, ಜಾತಿ ಸೈಡ್ಗೆ ಇಡ್ರಲ್ಲ ಆತ ಕಡೆ, ಚಪ್ಪಲಿಯೇ ಬಿಟ್ಟು ಒಳಗಡೆ ಬರ್ತಾರೆ ಅಂತ ಹೇಳಿದ್ರೆ ಊರಿಗೆ ಎಕ್ಸ್ಟ್ರಾ ಮರ್ಯಾದೆ ಕೊಡಕ ಅಂತ ತಿಳ್ಕೊಂಡು, ಹಾ ಹೌದು ನಾವು ಬಹಳ ದೊಡ್ಡವರು, ಅದಕ್ಕೆ ಇವರು ಚಪ್ಪಲಿ ಹೊರಗಡೆ ಬಿಟ್ಟು ಒಳಗಡೆ ಬರ್ಲಿ ಅಂತ ಅನ್ನೋ ಮೆಂಟ್ಯಾಲಿಟಿ ಇದೆಯಲ್ಲ, ಅದೇ ತಪ್ಪು ಉಂಟಲ್ಲ. ಅದು ಮಾಡ್ತಲೇ ಇದಾರಲ್ಲ, ಎಲ್ಲ ಕೋರ್ಟಲ್ಲೂ ಕಂಡು ಬಂದಿದ್ದೀನಿ.
ಏನಕ್ಕೆ ಕೇಳೋದಿಲ್ಲ? ಎಲ್ಲ ನ್ಯಾಯಾಧೀಶರು, ಎಲ್ಲ ಜಾತಿ ನ್ಯಾಯಾಧೀಶರುವೇ ಈ ವಿಚಾರನ ಎತ್ತಿ ಹಿಡಿದು ಬಾಕಿ ವಿಚಾರಕ್ಕೆಲ್ಲ ಮಾಡ್ತಾರ ಹೆಂಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸು. ಮೊಬೈಲ್ ತರಂಗಿಲ್ಲ, ಸೈಲೆಂಟ್ ಆಗಿರಬೇಕು, ಮೊಬೈಲ್ ಬೈ ಚಾನ್ಸ್ ರಿಂಗ್ ಆಗ್ಬಿಟ್ರೆ ಎತ್ತಿ ಕ್ಯಾಪ್ಚರ್ ಮಾಡಿ ಎತ್ತಿಕೊಳ್ಳೋದು, ಅವ್ರಿಗೆ ಫೈನ್ ಹಾಕೋದು, ದಂಡ ಹಾಕೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡ್ತಾರಲ್ಲ. ಹಾ, ಈಗ ನಮ್ಮ ದೇಶದಲ್ಲಿ ಕಾನೂನು ಎಲ್ಲರಿಗೂ ಸಮ ಸಮ, ಸೇಮ್ ಸೇಮ್ ಅನ್ನೋದಂದ್ರೆ, ನಾವು ಅಲ್ಲಿ ಇಲ್ಲಿ ಕೂಗಿದಾಗ, ನಾವು ಕರೆದಾಗ ನಾನಂತೂ ಬಿಟ್ಟು ಹೋಗೋದಿಲ್ಲ, ಚಪ್ಪಲಿ ಸಮೇತನೇ ಹೋಗೋದು. ಬಾಕಿ ಹೆಡ್ಡರು ದಡ್ಡರು ಯಾರ್ಯಾರು ಇರ್ತಾರೆ ಪಾಪ, ಇವ್ರು ಯಾರೋ ಒಬ್ರು ಪೂಜಾರಿಗಳಿಗೆಲ್ಲ ಹೋಗಿ ಅಡ್ಡ ಬಿದ್ದು ಬಂದವರಲ್ಲ ನ್ಯಾಯಾಧೀಶರೆಲ್ಲ, ಹಾಗೇನೆ ಅದೇ ಅಂಧ ಅಂಧತ್ವ ಅಥವಾ ನಂಬಿಕೆ ಅಥವಾ ಎಂಥದೋ ಒಂದು ಅದಕ್ಕೆ ಅದ್ರ ಮೇಲ್ಗಡೆ ಚಪ್ಪಲಿ ಹೊರಗಡೆ ಬಿಟ್ಟು ಒಳಗಡೆ ಬರ್ತಾರೆ ಅಂತ ಹೇಳಿದ್ರೆ, ಆಗ ನ್ಯಾಯಾಧೀಶರು ಏನಕ್ಕೆ ತಾಕೀತು ಮಾಡಿಬಿಟ್ಟು ಇಲ್ಲಿ ಬಿಡಂಗಿಲ್ಲ, ಓಡಾಟಕ್ಕೆ ಪ್ರಾಬ್ಲಮ್ ಆಗುತ್ತೆ, ದಾರಿ ಮಧ್ಯದಲ್ಲಿ ಬಾಗಲ ಪಕ್ಕ ಬಿಟ್ರೆ ನಿಮ್ಗೆ ಹತ್ತತ್ತು ರೂಪಾಯಿ ಫೈನ್ ಹಾಕ್ತೀವಿ ನೋಡ್ರಿ ಅಂತ ಅಂದ್ಬಿಟ್ಟು ಯಾಕೆ ಮಾಡಲ್ಲ? ಮೊಬೈಲ್ ರಿಂಗ್ ಮಾಡಿದ್ರೆ ರಿಂಗ್ ಆದ್ರೆ ಇದು ಮಾಡೋರು, ಪನಿಷ್ ಮಾಡೋರು. ಯಾವುದು ಬ್ಯಾಗ್ ತಗೊಂಡು ತಗೊಂಬರಂಗಿಲ್ಲ ಕೋರ್ಟ್ ಒಳಗಡೆ ಬ್ಯಾಗು. ನೀವು ಏನ್ ಬೇಕು ದಾಖಲಾತಿ ಅದು ಕೈಲಿ ಹಿಡ್ಕೊಬನ್ನಿ. ಹಾ, ಕೈಲಿ ಹಿಡ್ಕೊಬತ್ತಾರ ದಾರಿ ಮಧ್ಯದಲ್ಲಿ ಮಳೆ ಸುರಿದ್ರೆ ಛತ್ರಿ ಹಿಡಿಯೋರು ಯಾರು? ಹಿಂಗೆ ಬಹಳ ವಿಚಾರಗಳು ನಾನು ಕೇಳಿ ಕೇಳಿ ಬಂದಿದ್ದೀನಿ. ನಮ್ಮ district Hassan district P D J ಅವರಿಗೆ ಅಡ್ರೆಸ್ ಮಾಡಿ ಬರೆದು ಬಂದಿದ್ದೀನಿ ನಾನು. ಏನಕ್ಕೆ ಮಿಸ್ಗೈಡ್ ಮಾಡ್ತೀರಾ ಈ ಥರ ಮನುಷ್ಯರನ್ನ, ನ್ಯಾಯದ ಕೋರ್ಟಿಗೆ ಸುತ್ತೋ ಮನುಷ್ಯರನ್ನ ಅಂತ ಅಂದ್ಬಿಟ್ಟು? ಬ್ಯಾಗ್ ತರೋಂಗಿಲ್ಲ, ಮೊಬೈಲ್ ತರೋಂಗಿಲ್ಲ, ಆದರೆ ಅಡ್ವೊಕೇಟ್ಗಳೆಲ್ಲ ಇಟ್ಕೊಂಡು ಓಡಾಡ್ಬೋದು, ಬ್ಯಾಗನ್ನು ಇಟ್ಕೊಂಡು ಓಡಾಡ್ಬೋದು, ಮೊಬೈಲ್ನು ಇಟ್ಕೊಂಡು ಓಡಾಡ್ಬೋದು. ಇದೆಲ್ಲಿ ನ್ಯಾಯ ನೀತಿನಪ್ಪ ನಮ್ಮ ದೇಶದಲ್ಲಿ? ಸಮಾನ ನ್ಯಾಯ ನೀತಿ. ಚಂದ್ರಚೂಡ್ ಸರ್ನ ಹಿಡ್ಕ ಕೂತಿದಿರಲೇ ಪಾಪಿಗಳೇ ಎಲ್ಲಾರು. ಹಾಂ, ಅದ್ರೊಳಗಡೆ ಅವರು ಇದ್ದಾರೆ, ಯಾರೋ ರಿಟೈರ್ ಆಗಿರೋ ಸುಪ್ರೀಂ ಕೋರ್ಟ್ ಜಡ್ಜು ಒಬ್ರು ಇದಾರಂತೆ, ಯಾರೋ ಒಬ್ಬರು ಲೇಡಿ, ಅವ್ರ ಹೆಸರು ನಂಗೆ ಹೇಳಕ್ಕೆ ಬರೋಕ್ಕಿಲ್ಲ, ನಂಗೆ ಕಲ್ತ್ಕೊಳ್ಳೋಕೆ ನಂಗೆ ಇಷ್ಟನೂ ಇಲ್ಲ, ಅವ್ರನ್ನ ಫಾಲೋ ಅಪ್ ಮಾಡೋಕ್ಕೂ ಆಗೋದಿಲ್ಲ, ನಾನು ಮಾಡೋದೂ ಇಲ್ಲ, ನಾನು ನೋಡೋದೂ ಇಲ್ಲ. ಅಂಥವ್ರಿಗೆ ಕೇಳ್ರ, ಅವರು ಅಂತಂಥವ್ರಿಗೆ ಕೇಳ್ರಪ್ಪ, ನಾ ಕೇಳೋ ಕ್ವಶನ್ ಕೇಳ್ರಿ, ಏನು ಆನ್ಸರ್ ಬರ್ತದೆ ನೋಡೋಣ ಅವ್ರ ಕಡೆಯಿಂದ. ನಾನಂತೂ ಅವ್ರ ಕಡೆಯಿಂದ ಈಗ ಬ್ಯಾಗ್ ತರೋಂಗಿಲ್ಲ ಒಳಗಡೆ ಅನ್ನೋ ವಿಚಾರಕ್ಕೆ ಜಗಳ ಮಸ್ತ್ ನಡೆದು ಅಲ್ಲಿ ಅರ್ಕಲ್ಗೂಡ್ ಕೋರ್ಟಲ್ಲಿ, ಹಾಸನ್ ಕೋರ್ಟಲ್ಲಿ ಎಲ್ಲ ನಾನು ರೈಟಿಂಗಲ್ಲಿ ಬರ್ಕೊಟ್ಟು ಅವ್ರ ಕಡೆಯಿಂದ ರಿಪ್ಲೈ ತೊಗೊಂಡು ಮತ್ತೆ ಸಿಕ್ಕಾಪಟ್ಟೆ ಪತ್ರ ವ್ಯವಹಾರ ಆಗಿ ಫೈನಲಿ ನಾನು ಚಾಪ ಚಾಪಲಿ ಹಾಕೊಂಡು ಹೋಗ್ತೀನಿ, ಬ್ಯಾಗ್ ತಗೊಂಡು ಹೋಗ್ತೀನಿ ಎಲ್ಲನ ಎಲ್ಲನೂ. ಯಾಕಂದ್ರೆ ಅವ್ರು ಇನ್ನೂ ಕರೆಕ್ಟಾಗಿ ಫುಲ್ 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 ಆನ್ಸರೇ ಮಾಡಿಲ್ಲ ನನಗೆ ನ್ಯಾಯಾಧೀಶರು. ಇದಕ್ಕೆ ಆಮೇಲೆ ಮಾಡ್ತೀನಿ, ಇನ್ನೊಂದು ಅನ್ನೋದಕ್ಕೆ ಇನ್ನೊಂದು ದಿನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಲಾಸ್ಟ್ ರಿಟೈರ್ ಆಗೋ ಮೆಂಟ್ ತಗೊಳ್ಳೋ ಲಾಸ್ಟ್ ಡೇಟು ಪತ್ರ ವ್ಯವಹಾರ ಇಷ್ಟಪ್ಪದು ಮಾಡ್ಬಿಟ್ಟು ತಪ್ಪಿಸ್ಕೊಂಡು ರಿಟೈರ್ಮೆಂಟ್ ತಗೊಂಡು ಹೋಗೋರೆ ದೊಡ್ಡವರು ಹಾಸನಕ್ಕೆ.
ತಪ್ಪಿಸ್ಕೊಂಡು ಹೋಗೋರು. ಪೋಸ್ಟ್ ಮಾಡಿರೋ ತಾರೀಕು ಯಾವಾಗ ಗೊತ್ತಾ? ತಾರೀಕಲ್ಲ, ಕಾಲ ಯಾವಾಗ ಗೊತ್ತಾ? ಕೋವಿಡ್ ಕಾಲದಲ್ಲಿ. ನಾನು ವಾಪಸ್ ಹೋಗ್ಬಿಟ್ಟು ಕೇಳೋಕ್ಕಾಗ ಕೇಳ್ಬಿಡ್ತೀನಲ್ಲ, ಓಪನ್ ಕೋರ್ಟಲ್ಲಿ ನಿಂತ್ಕೊಂಡು ಕೇಳುವೆ ನಾನು. ಓಪನ್ ಕೋರ್ಟಲ್ಲಿ ಹೋಗ್ಬಿಟ್ಟು ಅವ್ರು ದೊಡ್ಡ court, sessions court, P D J court, ದೊಡ್ಡ ಕೋರ್ಟ್ ಹಾಸನಕ್ಕೆ, ಓಪನ್ ಆಗಿ ಕೇಳುವೆ ನಾನಲ್ಲಿ. ಅಯ್ಯಯ್ಯೋ ಇವಳು ಏನಪ್ಪ ಹಿಂಗಿಂಗೆಲ್ಲ ಕೇಳ್ತಾಳೆ, ಹಿಂಗೆಲ್ಲ ಮತ್ತೆ ಜನ ಅವರವರು ನ್ಯಾಯಾಧೀಶರವರು ಯಾರಿದ್ರು, ಯಾರು ಒಂದಿಬ್ಬರು ಮೂರು ಜನ, ಒಬ್ರಿಗಂತೂ ನಾನು ಓಪನ್ ಕೋರ್ಟಲ್ಲಿ ಹೋಗಿ ಹಿಂಗೆ ಹಿಂಗೆಲ್ಲ ನಡೀತಿದೆಯಲ್ಲ ಸರ್, ಹಿಂಗೆಲ್ಲ ಕೇಳಿದ್ರೆ ಎಲ್ಲಿ ನ್ಯಾಯಾಂಗದ ಮಾನ ಮರ್ಯಾದೆ ಹರಾಜಾಕ್ಬಿಡ್ತಾಳೆ ಇವಳು ಅಂತ ಅಂದ್ಬಿಟ್ಟು ಎಮರ್ಜೆನ್ಸಿಲಿ ಹೀಗೆಲ್ಲ ನಾನು ಹೇಳೋಕ್ಕಾಗೋದಿಲ್ಲ ಕೋರ್ಟ್, ಓಪನ್ ಕೋರ್ಟಲ್ಲಿ ಈ ಕೆನಾಟ್ ಬಿ ಡಿಸ್ಕರ್ಡ್ ಡಿಸ್ಕಸ್ಡ್ ಅನ್ನೋ ಥರ ಹೊರಗಡೆ ಕಳಿಸಿದ್ರು. ಫೈನಲಿ ನನಗೆ ಬ್ಯಾಗದ ಒಳಗಡೆ ತಗೊಂಡು ಹೋಗೋಕ್ಕೆ ಅವ್ರ ಕಡೆಯಿಂದ ಯಾವುದೇ ಥರದ ಅಬ್ಜೆಕ್ಷನ್ನು ಉಂಟು ಅನ್ನೋ ಥರ ಯಾವುದೋ ಥರ ರಿಪ್ಲೈ ಬಂದಿಲ್ಲ. ಹಾಗೆ ಮೊನ್ನೆ ಇನ್ನು ಲೇಟೆಸ್ಟ್ ಈಗಿದ್ದಾರೆ ಒಬ್ಬರು ಅಲ್ಲಿ P C J J M F C court ಅರ್ಕಲ್ಗೂಡಲ್ಲಿ, ಅವ್ರು ಮತ್ತೆ ತಿರ್ಗಾ ಕೇಳಿದ್ರು ನನಗೆ. ಈ ಬರೋ ಹೊಸ ಹೊಸ ಒಂದೊಂದು ಹೊಸ ಹೊಸ ಜಡ್ಜ್ಗಳಿಗೂ ನಾನು ಹೇಳ್ತಲೇ ಇರ್ಬೇಕು ಶಿವನೇ. ಇವ್ರಿಗೂ ಹೇಳಿ ಬಂದೆ, ಇವರು ತರಬೇಡಿ ಬ್ಯಾಗ್, ನೀವು ತರಂಗಿಲ್ಲ ಅವಳಿಕ್ಕೆ, ಈ ಕಡೆ ಇರ್ಬೇಡ, ನಮ್ಗೇನು ಲಾಕರ್ ಲಾಕರ್ ವ್ಯವಸ್ಥೆ ಮಾಡೋರಾ ಅಲ್ಲಿ? ಸೇಫಾಗಿರೋದು ಯಾರು ನೋಡ್ಕೊಳ್ಳಾರ? ಯಾರು ಜನ ಯಾರು ಗಾರ್ಡ್ಗಳು ನಿಂತ್ಕೊಂಡವ್ರಾ? ಇಲ್ಲ, ಬರೀ ಕಳ್ಳರೇ ಇರ್ತಾರೆ. ಅರೆ ಕಳ್ಳರೇ ಹೆಚ್ಚಿರ್ತಾರೆ ಅಲ್ಲಿ. ಅಲ್ಲ, ಎಲ್ಲೋ ಒಬ್ರು ಕಂಪ್ಲೇನೆಂಟ್ಸ್ ಇರ್ತಾರೆ, ಸಾಕ್ಷಿಗಳೊಂದಷ್ಟು ಜನ ಇರ್ತಾರೆ, ಆದ್ರೆ ಕಳ್ಳರು ಮಸ್ತ್ ಇರ್ತಾರಲ್ಲ, ಎತ್ಕೊಂಡು ಹೋಗ್ರೆ ಮಾಡೋದು. ಅಲ್ಲ, ಕೋಟ್ ಹಾಕೊಂಡು, ಕರಿ ಕೋಟ್ ಹಾಕೊಂಡು ಕರಿ ಕೋಟ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ ಅಡ್ವೊಕೇಟ್ಗಳು. ಕೋರ್ಟ್ ಒಳಗಡೆ ಇರೋರು ಮನುಷ್ಯರು ಒಳ್ಳೆಯವರು, ಕಳ್ಳರೋ, ಕೆಟ್ಟವರು ಹೆಂಗ್ ಗೊತ್ತಾ? ನಮ್ಗೇನ್ ಗೊತ್ತಾ? ಅವ್ರು ಯಾವ್ದು ದಾಖಲಾತಿಗಳನ್ನ ಕದಿಯಲ್ಲ ಅಂತ ಅಂದ್ಬಿಟ್ಟು ನಮ್ಗೇನ್ ಗೊತ್ತು? ಗ್ಯಾರಂಟಿ ಉಂಟು ಕೊಡ್ತಾರೆ ಇವರು ಸಹ ನಮಗೆ ಅಶೂರೆನ್ಸ್, ಅಭಯಹಸ್ತ, ಗ್ಯಾರಂಟೀಡ್ ಸೇಫ್ಟಿ, ನಮ್ಮ ಸೇಫ್ಟಿ. ಕೋರ್ಟ್ ವಿಸಿಟರ್ಸ್ ಅಲ್ಲ, ಈಗ ನಾವಿಲ್ದಲ್ಲೇ ಹೋದ್ರೆ ಕೋರ್ಟೇ ಕೋರ್ಟೇ ಇಲ್ಲ, ಕೋರ್ಟ್ ಇಲ್ದಲ್ಲೇ ಹೋದ್ರೆ ಅಡ್ವೊಕೇಟ್ಗಳಿಗೇನು ಬಿಸ್ನೆಸ್ಸೇ ಇಲ್ಲ.